ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನನ್ನು ಮೊದಲ ಬಾರಿಗೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. Neenadhenaನಾ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ವಿಕ್ರಮ್ ಕಡೆಯವರು ವಿಕ್ರಮ್ನ ಹತ್ರ ಹೇಳ್ತಾರೆ, ನಾವು ಅತ್ತಿಗೆಯನ್ನು ನೋಡ್ಕೋಬೇಕಂತ. ಆಗ ವಿಕ್ರಮ್ ಹೇಳ್ತಾನೆ, ಅತ್ತಿಗೆಗೆ ಹುಷಾರಿಲ್ಲ, ಇನ್ನೊಂದು ಸಲ ಬನ್ನಿ ಅಂತ ಹೇಳಿ ಅವರನ್ನು ಕಳಿಸಲು ಮುಂದಾದಾಗ ಅದರಲ್ಲಿ ಒಬ್ಬ ವ್ಯಕ್ತಿ ಹಿಂದಿರುಗಿದಾಗ ಅಲ್ಲೇ ವೇದ ಇರುವುದನ್ನು ನೋಡಿ ಅತ್ತಿಗೆ ಬಂದುಬಿಟ್ರಣ್ಣ ಅಂತೇಳಿ ವೇದ ಇದ್ದಲ್ಲಿಗೆ ಬಂದು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತೇಳಿ ಶೇಕ್ ಹ್ಯಾಂಡ್ ಮಾಡಲಿಕ್ಕೆ ಮುಂದಾಗ್ತಾನೆ. ಆಗ ವಿಕ್ರಮ್ ಅವರನ್ನು ತಡೆದು ಅವನೇ ಅವರಿಗೆ ಶೇಕ್ ಹ್ಯಾಂಡ್ ಕೊಡ್ತಾನೆ. ಹುಲಿಗಳಿದೆ ಎಚ್ಚರಿಕೆ ಇರುವ ಮನೆಗೆ ನೀವು ಸಿಂಹಿಣಿಯಾಗಿ ಧೈರ್ಯವಾಗಿ ಬಂದಿರಿ, ಮಹಿಳೆಯರೇ ಇಲ್ಲದ ಮನೆಯಲ್ಲಿ ಯಜಮಾನಿಯಾಗಿ ಇದ್ದೀರಾ, ಅತ್ತಿಗೆ ನೀವು ತುಂಬ ಗ್ರೇಟ್ ಅಂತ ಹೇಳ್ತಾನೆ. ಆಗ ವೇದಲಿಗೆ ಮನಸ್ಸಿಗೆ ಏನೋ ಒಂಥರ ಖುಷಿಯಾಗುತ್ತೆ. ಈಗ ಹೇಗಿದ್ದೀರಾ ಅಣ್ಣ, ನಿಮಗೆ ಹುಷಾರಿಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ, ನಾನು ಆರಾಮಾಗಿದ್ದೇನೆ, ನನಗೇನಾಗಿಲ್ಲ, ನಾನು ಹುಷಾರಾಗೇ ಇದ್ದೇನೆ, ನನ್ನ ಬ್ಯೂಟಿಗೆ ದೃಷ್ಟಿ ಬೀಳುತ್ತೆ ಅಂತೇಳಿ ಆ ಥರ ಹೇಳಿದ್ದಾರೆ ಅಷ್ಟೇ ಅಂತ ಹೇಳ್ತಾಳೆ. ಮತ್ತು ಅತ್ತಿಗೆ ನೀವಿಬ್ಬರು ಒಟ್ಟಿಗೆ ನಿಲ್ಲಿ, ಇಬ್ಬರು ಕೇಕ್ ಕಟ್ ಮಾಡಿ ಅಂತ ಹೇಳ್ತಾನೆ. ಆಯ್ತಂತ ಹೇಳ್ತಾರೆ ಇಬ್ಬರು ಸಹ. ನಂತರ ಕೇಕ್ ಟಿಪಾಯಿ ಮೇಲೆ ಇಡ್ತಾರೆ. ನಂತರ ಆ ವ್ಯಕ್ತಿ ಹೇಳ್ತಾನೆ, ಕೇಕ್ ಕಟ್ ಮಾಡುವುದು ಎಲ್ಲರೂ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಮರೆತು ಬಿಟ್ಟೆನ್ನ, ಅಂಗಡಿಯಲ್ಲೇ ಇಟ್ಟಿದ್ದು ಅವನು ಕೊಡಲಿಲ್ಲ ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಪರವಾಗಿಲ್ಲ, ಏ ಲಾಂಗ್ ಕೊಡ್ರು ಅಂತ ಹೇಳಿ ಲಾಂಗ್ ತಂದು ವೇದಗೆ ಕೈ ಕೊಡ್ತಾರೆ. ವೇದ ಅದನ್ನು ನೋಡಿ ತುಂಬ ಭಯಭೀತಳಾಗುತ್ತಾಳೆ. ನಮ್ಮ ಕಡೆಯ ಹುಡುಗ ಹೇಳ್ತಾನೆ, ಅತ್ತಿಗೆಗೆ ಈ ಲಾಂಗ್ ನೋಡಿ ಭಯವಾಗಿರಬೇಕು, ಇದು ಬೇಡ ಅಂತೇಳಿ ಇನ್ನೊಂದು ನಾನು ಕೊಡ್ತೇನೆ ಅಂತೇಳಿ ಕಿಸೆಯಲ್ಲಿದ್ದ ಚಾಕ್ ತೋರಿಸ್ತಾನೆ. ಅದನ್ನು ನೋಡಿ ಸಹ ಭಯಭೀತಳಾಗ್ತಾಳೆ. ನಂತರ ವಿಕ್ರಮ್ ಆ ಚಾಕನ್ನು ತೆಗೆಯುತ್ತಾನೆ. ನಂತರ ಇಬ್ಬರು ಕೇಕ್ ಕಟ್ ಮಾಡಬೇಕು ಅಂತ ನೋಡ್ತಾರೆ. ಕೇಕನ್ನು ನೋಡಿದಾಗ ವೇದನಿಗೆ ಏನು ಹೇಳಬೇಕು ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ಕಡೆ ಬಾಲಮುನ್ನನನ್ನು ನೋಡ್ತಾನೆ, ವಿಕ್ರಮನನ್ನು ನೋಡ್ತಾಳೆ. ನಂತರ ಕೇಳ್ತಾಳೆ, ಏನೋ ಇದು ಅಂತ ಬಾಲನನ್ನು ಕೇಳಿದಾಗ ಬಾಲ ಹೇಳ್ತಾನೆ, ನಮ್ಮ ಕಡೆಯವರು ಹೈಲಿ ಎಜುಕೇಟೆಡ್ ಅಕ್ಕ, ಅದಕ್ಕೆ ಈ ಥರ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬೇಕಾದ್ರೆ, ಏನು ಹ್ಯಾಪಿ ಬರ್ತ್ಡೇ ಅಂತ, ಮ್ಯಾರಿಡ್ ಲೈಫ್ ಅಂತ ಆಗಬೇಕಿತ್ತಲ್ವ ಅಂತ ಹೇಳಿ ಎಲ್ಲರನ್ನು ನೋಡ್ತಾಳೆ. ಅದಕ್ಕೆ ಆ ವಿಕ್ರಮ್ ಕಡೆ ಹುಡುಗ ಹೇಳ್ತಾನೆ, ಇನ್ನೊಂದು ಸಲ ನಿಮ್ಮ ಇರುತ್ತಲ್ವ ಆವಾಗ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಆಗ್ತೇವೆ ಅಂತ ಹೇಳಿದಾಗ ವೇದನಿಗೆ ಏನು ಹೇಳ್ಬೇಕಂತ ಗೊತ್ತಾಗ್ತದಿಲ್ಲ. ಈ ವಿಕ್ರಮಿಗೆ ಈ ಹುಡುಗರು ಯಾವಾಗ ಹೋಗ್ತಾರೋ ಅಥವಾ ತೊಲಗ್ತಾರೆ ಅನ್ನುವ ರೀತಿಯಾಗಿ ಅವರನ್ನು ನೋಡ್ತಾರೆ. ನಂತರ ಫಾಸ್ಟಾಗಿ ಕೇಕ್ ಕಟ್ ಮಾಡಿ ವೇದಲಿಗೆ ತಿನ್ನಿಸಿ, ನಂತರ ವೇದ ತಿನ್ನಿಸ್ಬೇಕಂತ ಇರ್ತಾಳೆ ಹುಡುಗರಿಗೆ, ಅವಳನ್ನು ತಡೆದು ಅವನೇ ಪಟ ಪಟ ತಿನ್ನಿಸ್ತಾನೆ. ನಂತರ ಸೆಲ್ಫಿ ತೆಗಿಬೇಕಾದ್ರೂ ಅವಳನ್ನು ಹಿಂದೆ ಸರಿಸುತ್ತಾನೆ. ಆದರೂ ಹೇಗೋ ಆಗೋ ಮಾಡು ಸೆಲ್ಫಿ ತೆಗೆದು ನಂತರ ಗಿಫ್ಟ್ ಎಲ್ಲ ಕೊಡ್ತಾರೆ. ನಂತರ ಅವರನ್ನು ಆದಷ್ಟು ಬೇಗ ಮನೆಯಿಂದ ಹಾಕ್ತಾರೆ.
ಆ ವೇದಲದ್ದೇ ಚಿಂತೆಯಲ್ಲಿರ್ತಾರೆ. ಜಯಣ್ಣ ಹೇಳ್ತಾರೆ, ವೇದ ಮನೆ ಬಿಟ್ಟು ಹೋಗಿದ್ದ ದಿನದಿಂದ ನೀನು ಊಟ ಮಾಡಲ್ಲ, ನಿದ್ದೆ ಸಹ ಸರಿಯಾಗಿ ಮಾಡಲ್ಲ, ಯಾಕೆ ಅಂತ ಕೇಳ್ತಾರೆ. ಆಗ ಉಮಾ ಹೇಳ್ತಾರೆ, ಏನು ಹೇಳ್ತೀರ ನೀವು, ಆ ಮನೆಯಲ್ಲಿ ವೇದ ಯಾವ ರೀತಿ ಇರ್ತಾರೋ, ಆ ಮನೆಯಲ್ಲಿ ಅವಳಿಗೆ ಊಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆ ರೌಡಿಗಳು ಎಷ್ಟು ಕಾಟ ಕೊಡ್ತಿದ್ದಾರೋ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಜಯಣ್ಣ ಹೇಳ್ತಾರೆ, ನೀನೇನು ಹೆದರಬೇಡ, ನಮ್ಮ ವೇದಳಿಗೆ ಆ ರೌಡಿಗಳು ಏನು ಮಾಡಲು ಸಾಧ್ಯವೇ ಆಗುವುದಿಲ್ಲ, ಯಾಕೆಂದರೆ ನಮ್ಮ ವೇದ ಧೈರ್ಯವಂತೆ ಅಂತ ಹೇಳಿ ಸಮಾಧಾನ ಪಡಿಸುತ್ತಾರೆ. ಆದರೆ ಅಂತ ಆಗ ಜಯಣ್ಣ ಹೇಳ್ತಾರೆ, ಆದ್ರೇನೂ ಇಲ್ಲ ಗೀದ್ರೇನೂ ಇಲ್ಲ ಏನಿಲ್ಲ, ವಿಕ್ರಮ್ನ ಪರಿಚಯನೇ ಇಲ್ಲದಿದ್ದಾಗ ವೇದ ಕಪಾಲಕ್ಕೆ ಹೋಗಿ ಕೊಟ್ಟಿಲ್ವ ಅಂತ ಹೇಳ್ಬೇಕಾದ್ರೆ ಉಮೆ ಹೇಳ್ತಾರೆ, ಅದೇ ದ್ವೇಷ ಇಟ್ಕೊಂಡು ಅವಳಿಗೆ ತಾಳಿ ಕಟ್ಟಿದರೆ, ಅದೇ ದ್ವೇಷ ಇಟ್ಕೊಂಡು ಅವಳಿಗೆ ಟಾರ್ಚರ್ ಕೊಟ್ಟರೆ ಏನು ಮಾಡುವುದಂತ ಜಯಣ್ಣನ ಹತ್ರ ಉಮಾ ಕೇಳ್ತಾರೆ. ದೇವಕಿ ಹೇಳಿದಾಗೆ ಆ ರೌಡಿಗಳು ನಮ್ಮ ವೇದಳಿಗೆ ಏನಾದರೂ ಮಾಡಿಬಿಡ್ತಾರೆ, ಅದಕ್ಕಿಂತ ಮುಂಚೆ ನಾನು ಅವಳನ್ನು ನೋಡಿ ಬರಬೇಕು ಅಂತ ಹೇಳ್ತಾಳೆ. ಆಗ ಜಯಣ್ಣ ಹೇಳ್ತಾರೆ, ಅವಳು ಈಗ ತಾನೇ ಮನೆ ಬಿಟ್ಟು ಗಂಡನ ಮನೆಗೆ ಹೋಗಿದ್ದಾರೆ, ಹೀಗೆ ಹೇಗೆ ನಾವು ಹೋಗುದಂತ ಕೇಳ್ತಾರೆ. ಹೇಳ್ತಾರೆ, ನೀನೀಗ ಹೋದರೆ ನಿನ್ನ ಕಣ್ಣೀರು ನೋಡಿದರೆ ಅವಳು ಕುಗ್ಗಿ ಹೋಗ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ಅದೇ ನಮ್ಮದು ದೊಡ್ಡ ಪ್ರಾಬ್ಲಮ್, ನಮ್ಮನ್ನು ನೋಡಿ ಅವಳು ಬೇಸರ ಪಡ್ತಾಳೆ, ನಮ್ಮ ಹತ್ರ ಯಾವ ವಿಷಯವನ್ನು ಸಹ ಅವಳು ಹೇಳುವುದಿಲ್ಲ, ಅದೇ ನನಗೆ ಚಿಂತೆಯಾಗಿದ್ದು, ಅವಳೊಬ್ಳೊಬ್ಳೆ ಅವಳ ಕಷ್ಟವನ್ನು ಅನುಭವಿಸ್ತಾಳೆ ಅಂತ ಹೇಳ್ತಾಳೆ. ಉಮನ ಹತ್ರ ಹೇಳ್ತಾರೆ, ನೀನು ಕರೆದ ತಕ್ಷಣ ವೇದ ಬರ್ತಾಳ, ಬರುವುದಾದರೆ ಇಷ್ಟರ ಒಳಗೆ ಬರ್ಬೋದಿತ್ತು ಅಂತ ಹೇಳ್ತಾರೆ. ನೀವು ನಿರ್ಧಾರ ಮಾಡಿದ ಮೇಲೆ ಅಪ್ಪ ಅಮ್ಮಾಗಿ ನಾವು ಅವಳಿಗೆ ಗೌರವ ಕೊಡಬೇಕಂತ ಹೇಳ್ಬೇಕಾದ್ರೆ ಉಮೆ ಹೇಳ್ತಾಳೆ, ಅದೆಲ್ಲ ನನ್ನಿಂದ ಸಾಧ್ಯವಿಲ್ಲ, ಮಗಳು ಬೇಕು, ಆ ರಾಕ್ಷಸರ ಮಧ್ಯೆ ಅವಳು ಕಷ್ಟಪಡುವುದು ನನಗೆ ನೋಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಜಯಣ್ಣ ಹೇಳ್ತಾರೆ, ನಿನಗೆ ದೇವರ ಮೇಲೆ ನಂಬಿಕೆ ಇದೆ ತಾನೇ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಳೆ, ನನ್ನ ಮಗಳು ವೇದಳನ್ನು ನೀನೇ ಕಾಪಾಡಪ್ಪ ಅಂತ. ಮತ್ತು ವಿಕ್ರಮ್ಗೆ ವಿಕ್ರಮ್ ಕಡೆ ಹುಡುಗರು ಗಿಫ್ಟ್ ತಂದು ಕೊಡ್ತಾರೆ. ನಂತರ ವೇದ ಹೇಳ್ತಾಳೆ ಬಾಲ ಮತ್ತು ಮುನ್ನನ ಹತ್ರ, ಏನೆಲ್ಲ ಗಿಫ್ಟ್ ತಂದು ಕೊಟ್ಟಿದ್ದಾರೆ ಅಂತ ನೋಡೋಣ ಅಂತ ಹೇಳ್ಬೇಕಾದ್ರೆ ಆಯ್ತಾ ಅಂತ ಹೇಳ್ತಾರೆ ಬಾಲ ಮುನ್ನ. ವೇದ ಒಂದೊಂದೇ ಗಿಫ್ಟನ್ನು ಓಪನ್ ಮಾಡಲು ಶುರು ಮಾಡ್ತಾಳೆ. ಎಲ್ಲ ಗಿಫ್ಟ್ ಬಾಕ್ಸ್ ಓಪನ್ ಮಾಡಿದಾಗ ಅದರಲ್ಲಿ ಚಾಕ್ ಇರುತ್ತೆ. ವೇದ ಬಾಲಮುನ್ನನ ಹತ್ರ ಹೇಳ್ತಾರೆ, ನನಗೆ ಚಾಕ್ ಕೊಟ್ಟಿದ್ದಾರಂತ. ಆಗ ಮುನ್ನ ಹೇಳ್ತಾನೆ, ಅದು ನಿಮಗೆ ಮರ್ಡರ್ ಮಾಡಲಿಕ್ಕೆ ಕೊಟ್ಟದಂತ ಹೇಳ್ತಾನೆ. ನಿಮ್ಮ ಅಣ್ಣನಿಗೆ ಕೊಟ್ಟಿರೋದಲ್ಲ ಅದಕ್ಕೆ ಅಂತೇಳಿ ಆ ಚಾಕನ್ನು ಕೆಳಗೆ ಇಡ್ತಾಳೆ. ಓಪನ್ ಮಾಡಬೇಕು ಅನ್ನುವಷ್ಟರಲ್ಲಿ ಮುನ್ನ ಹೇಳ್ತಾನೆ, ಇದು ಬಾಟಲ್ ಅಂತ ಹೇಳಬೇಕಾದ್ರೆ ವೇದ ಹೇಳ್ತಾಳೆ, ಇದು ಯಾಕೆ ನನಗೆ ಕೊಟ್ಟದಂತ ಹೇಳಬೇಕಾದ್ರೆ ಬಾಲ ಹೇಳ್ತಾನೆ, ನೀವು ಡಿನ್ನರ್ ಪಾರ್ಟಿ ಮಾಡಬೇಕಾದ್ರೆ ಇದು ಕುಡಿಲಿಕ್ಕೆ ಅಂತ ಕೊಟ್ಟದ್ದು ಅಂತ ಹೇಳ್ತಾನೆ. ಹೇಳ್ತಾನೆ, ನಾನು ಇವನ್ ಜೊತೆ candle light dinner party night ಮಾಡ್ತೇನಾ, ಅದು ಸಹ ವಿಕ್ರಮ್ ಜೊತೆನಾ ಅಂತ ಹೇಳ್ತಾಳೆ. ಹೇಳ್ತಾಳೆ, ನನಗೆ ಏನಾದರೂ ದೀಪಕ್ಕೆ ಎಣ್ಣೆ ಹಾಕಲಿಕ್ಕೆ ಮಾತ್ರ ಗೊತ್ತಿದೆ ಹೊರತು ಹೊಟ್ಟೆಗೆ ಎಣ್ಣೆ ಹಾಕಲಿಕ್ಕೆ ಗೊತ್ತಿಲ್ಲ ಅಂತಾಳೆ. ನಿಮ್ಮ ಅಣ್ಣನಿಗೆ can drum ಕೊಡಬೇಕಿತ್ತು, ಅದನ್ನು ಫುಲ್ಲು ಕುಡಿದು ಇನ್ನೂ ನಾಲ್ಕು ಮಂದಿ ಹೆಣ್ಣು ಮಕ್ಕಳಿಗೆ ತಾಳಿ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮಿಗೆ ಕೋಪ ಬಂದು ವೇದ ಕೈಯಲ್ಲಿದ್ದ ಬಾಟ್ಲಿಯನ್ನು ಎಳೆದು ಕೋಪದಿಂದ ಕೆಳಗೆ ಬಿಸಾಡ್ತಾನೆ. ಅದು ಪುಡಿ ಪುಡಿಯಾಗಿ ಬೀಳುತ್ತೆ. ತಾನೆ, ನಾನು ತಾಳಿ ಕಟ್ಟಿದ್ದು ಒಂದೇ ಸರಿ, ಆದರೆ ನೀನು ನನಗೆ ಪ್ರತಿ ಸಲ ಪ್ರತಿ ದಿವಸ ಅದನ್ನು ಚುಚ್ಚಿ ಚುಚ್ಚಿ ಹೇಳಿ ನನ್ನ ಪ್ರತಿದಿನ ಸಾಯಿಸ್ತಿದೆಯಲ್ವೇ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಯಾರೋ ಬಾಗಿಲು ಬಡಿಯುವ ಸೌಂಡ್ ಕೇಳುತ್ತೆ. ಇನ್ನೂ ಯಾರೋ ಬಂದರು, ನಾನೇ ಹೋಗಿ ಚುಚ್ಚಿ ಬಿಡ್ತೇನೆ ಅವರಿಗೆ ಅಂತ ಕೋಪದಿಂದ ಹೇಳ್ತಿರ್ಬೇಕಾದ್ರೆ ಬಾಲ ಮುನ್ನೆ ಹೇಳ್ತಾರೆ, ನಾವು ನೋಡ್ಕೊಳ್ತೇವಂತ ಬಾಗಿಲ ಬಳಿ ಬಂದು ಬಾಗಿಲು ತೆಗೆಯುತ್ತಾರೆ. ಯಾರೂ ಆಗಿರುವುದಿಲ್ಲ, ವೇದನ ಮನೆಯವರು ಜಯಣ್ಣ, ಉಮಾ, ದೇವಕಿ ಮತ್ತು ಐಶು ಆಗಿರುತ್ತಾರೆ. ಅವನು ವಾಪಸ್ ಬಾಗಿಲು ಹಾಕಿಕೊಂಡು ವೇದ ಮತ್ತು ವಿಕ್ರಮ್ ಇದ್ದ ಬಳಿಗೆ ಬರ್ತಾನೆ. ಹೇಳ್ತಾನೆ, ಅತ್ತಿಗೆ ಕಡೆಯವರು ಬಂದರು, ನಾನು ಬಾಗಿಲು ಹಾಕ್ಕೊಂಡು ಬಂದಿದ್ದೇನಂತ ಕೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಬಾಗಿಲು ಹಾಕಿದ್ದು ಅಂತ, ಈ ಅವಸ್ಥೆಯನ್ನು ನೋಡಿದರೆ ಅವನಿಗೆ ಏನಾದರೂ ಅನಿಸ್ಬೋದಂತ ಹೇಳ್ತಾನೆ. ಸೇರಿ ಕ್ಲೀನ್ ಮಾಡೋಣ ಅಂತ ಹೇಳಿದಾಗ ವೇದ ಆಯ್ತಂತೇಳಿ ಕ್ಲೀನ್ ಮಾಡಲು ಮುಂದಾಗ್ತಾರೆ. ವಿಕ್ರಮ್ ಹಾಗೇನೆ ನಿಂತಿರ್ತಾನೆ. ಏನು ಪತಿರಾಯ, ನನಗೆ ಸ್ವಲ್ಪನೂ ಸಹಾಯ ಮಾಡೋದಿಲ್ವ ಅಂತ ಹೇಳ್ತಾಳೆ. ನಂತರ ವಿಕ್ರಮ್ ಒಳಗೆ ಹೋಗ್ತಾನೆ. ಹೊರಗಡೆಯಿಂದ ದೇವಕಿ ಉಮಾ ಮತ್ತು ಜಯಣ್ಣನ ಹತ್ರ ಹೇಳ್ತಾಳೆ, ಮಗಳ ಮನೆ ಅಂತ ಹಾರಿ ಹಾರಿ ಬಂದರೆ ಇವರು ಬಾಗಿಲು ತೆಗೆದು ಬಾಗಿಲು ಹಾಕಿದರೆ ಸಾಕ ನಿಮ್ಮ ಮುಸುಡಿಗೆ ಮರ್ಯಾದೆ ಅಂತ ಹೇಳ್ತಾಳೆ. ಹೇಳ್ತಾರೆ, ನಾನು ಸಹ ಹೇಳಿದೆ ಬೇಡ ಅಂತ, ಹಠ ಮಾಡ್ಕೊಂಡು ಕರ್ಕೊಂಡು ಬಂದೆ, ಈಗ ನೋಡಿದ್ಯಾ ಇಲ್ಲಿ ಏನಾಯಿತು ಅಂತ ಹೇಳ್ತಾರೆ. ಹೇಳ್ತಾರೆ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರು ಇಂಥವ್ರ ಮನೆಗೆ ಬರಬಾರ್ದು, ನಡಿ ಹೋಗೋಣ ಅಂತ ಹೇಳ್ತಾರೆ. ಜಯಣ್ಣನ ಕಡೆಯವರು ಹೊರಡಬೇಕನ್ನುವಷ್ಟರಲ್ಲಿ ವೇದ ಓಡೋಡಿ ಬಂದು ಬಾಗಿಲು ತೆಗೆಯುತ್ತಾಳೆ. ನಂತರ ಪಪ್ಪ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ವೇದಳನ್ನು ಹಿಂತಿರುಗಿ ನೋಡಿ ಎಲ್ಲರೂ ಖುಷಿ ಪಡ್ತಾರೆ. ಎಲ್ಲರೂ ಬನ್ನಿ ಮನೆಯೊಳಗೆ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ದೇವಕಿ ಹೇಳ್ತಾಳೆ, ಇವ ಬಾಗಿಲು ತೆಗೆದು ನಮಗೆ ಅವಮಾನ ಮಾಡಿದ ಆಕೆ ಅಂತ ಹೇಳ್ತಿರ್ಬೇಕಾದ್ರೆ ನೀವು ಸಡನ್ನಾಗಿ ಬಂದ್ರಲ್ಲ, ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ಅತ್ತಿಗೆಯನ್ನು ಕರ್ಕೊಂಡು ಬಂದೆ ಅಂತ ಬಾಲ ಹೇಳ್ತಾನೆ. ಆಕೆ ಹೇಳ್ತಾಳೆ, ನಿನಗೆ ಬಾಗಿಲು ತೆಗಿಲಿಕ್ಕೆ ಎಷ್ಟು ಹೊತ್ತು ಬೇಕಾಯಿತು ಅಂತ ಹೇಳ್ಬೇಕಾದ್ರೆ, ಅಯ್ಯೋ ಚಿಕ್ಕಮ್ಮ ನಾನು ಟೆರಿಸ್ ಮೇಲೆ ಇದ್ದೆ ಅಂತ ಹೇಳ್ತಾಳೆ. ವಾಪಸ್ ಹೇಳ್ಬೇಕು ಅನ್ನುವಷ್ಟರಲ್ಲಿ ವೇದ ಹೇಳ್ತಾಳೆ, ನೀವು ಹೊರಗೆ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ, ಅಮ್ಮ ಚಿಕ್ಕಮ್ಮ ಅಪ್ಪ ಬೇಗ ಒಳಗೆ ಬನ್ನಿ ಅಂತೇಳಿ ಒಳಗೆ ಎಲ್ಲರನ್ನು ಕರ್ಕೊಂಡು ಹೋಗ್ತಾಳೆ. ಹಾಲಲ್ಲಿ ಇರ್ತಾನೆ. ಜಯಣ್ಣ ಬಂದು ಇರ್ತಾರೆ. ವಿಕ್ರಮ್ ಜಯಣ್ಣನಿಗೆ ನಮಸ್ಕರಿಸಿದಾಗ ಜಯಣ್ಣ ಸಹ ಖುಷಿಯಿಂದ ನಮಸ್ಕರಿಸ್ತಾರೆ. ನಂತರ ಉಮಾನಿಗೆ ಸಹ ತುಂಬ ಮನೆ ನೋಡಿ ಖುಷಿಯಾಗುತ್ತೆ. ಐಶ್ವರ್ಯ ಅಂತೂ ವಿಡಿಯೋ ಕ್ಲಿಕ್ ಮಾಡ್ತಾ ಇರ್ತಾಳೆ. ದೇವಕಿಗೆ ತುಂಬ ಖುಷಿಯಾಗುತ್ತೆ ಮನೆಯನ್ನು ನೋಡಿ, ತುಂಬ ಸುಂದರವಾಗಿದೆ ಅಲ್ವಾ, ಹಾಗಾಗಿ ಖುಷಿಯಾಗುತ್ತೆ. ನಿಂತ್ಕೊಂಡೇ ಇರ್ತಾರೆ ಮನೆ ನೋಡಿಕೊಂಡು. ಆಗ ವೇದ ಹೇಳ್ತಾಳೆ, ಚಿಕ್ಕಮ್ಮ ನೀವು ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ವೇದ ಬಾಲನನ್ನು ಕರೆದು ಮೆಲ್ಲಗೆ ಹೇಳ್ತಾಳೆ, ನೀನು ಒಂದು ಸಲ ಐಶು ಮೇಲೆ ಕಣ್ಣಿಡು, ಅವಳು ವಿಡಿಯೋ ಹುಚ್ಚು ಜಾಸ್ತಿ ಮಾಡಲಿ ಬಿಡಿ ಅತ್ತಿಗೆ ಅಂತ ಹೇಳ್ತಿರ್ಬೇಕಾದ್ರೆ ನಿಂಗೆ ಗೊತ್ತಾಗಲ್ವ ಮೇಲ್ಗಡೆ ಬಾಟಲ್ ಇಟ್ಟದ್ದು ಅಂತ ಮರ್ಯಾದೆ ಹೋಗ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು ಅಂತ ಬಾಲ ಹೇಳ್ತಾನೆ ಹೇಳ್ತಾನೆ ಕುಡಿಯುವುದಕ್ಕೆ ಏನು ತಗೊಳ್ತೀರೋ, ಹಾಟ್ ಡ್ರಿಂಕ್ಸ್ ಅಥವಾ ಕೂಲ್ ಡ್ರಿಂಕ್ಸ್ ಅಂತ ಹೇಳಬೇಕಾದ್ರೆ ದೇವಕಿಗೆ ಶಾಕ್ ಆಗುತ್ತೆ. ಹಾಟ್ ಡ್ರಿಂಕ್ಸಾ, ಹಾಗಂದರೆ ಏನು ಅಂತ ಕೇಳ್ತಾಳೆ. ಅದೇ ಅಂತ ಹೇಳ್ಬೇಕು ಅನ್ನುವಷ್ಟರಲ್ಲಿ ವೇದ ಅವಳ ಇಂದ ವಿಕ್ರಮ್ ಕಾಲಿಗೆ ಒದ್ದು ಬಿಡ್ತಾಳೆ. ನಂತರ ವಿಕ್ರಮ್ ಸುಮ್ಮನಾಗ್ತಾನೆ. ಹೇಳ್ತಾಳೆ, ಅಂದರೆ ಹಾಟ್ ಡ್ರಿಂಕ್ಸ್ ಅಂದರೆ ಕಾಫಿ, ಚಾಯ್ ಇದೆಲ್ಲ, ಅಂದರೆ ಜ್ಯೂಸ್, ಸರ್ಬತ್ ಇದೆಲ್ಲ ಅಂತ ಹೇಳ್ತಾಳೆ. ದೇವಕಿ ಹೇಳ್ತಾಳೆ, ಏನೋ ಮಿಸ್ ಹೊಡಿತಿದೆ ಅಂತ ಹೇಳಬೇಕಾದ್ರೆ ಹಾಗೇನು ಹೇಳು ಚಿಕ್ಕಮ್ಮ ನೀವೊಬ್ಬರು ಅಂತೇಳಿ ಅಲ್ಲಿಗೇನೆ ತಿರುಗಿಸ್ತಾಳೆ. ವಿಕ್ರಮ್ನ ಹತ್ರ ಕೇಳ್ತಾಳೆ, ಯಾಕಣ್ಣ ನೀವು ಜೋರಾಗಿ ಬೊಬ್ಬೆ ಹಿಡ್ದದ್ದು ಅಂತ ಹೇಳಬೇಕಾದ್ರೆ ನನಗೆ ಒಂದು ಇರುವೆ ಕಚ್ಚಿತು ಅಂತ ಹೇಳಬೇಕಾದ್ರೆ ದೇವಕಿ ಹೇಳ್ತಾಳೆ, ಇಷ್ಟು ದೊಡ್ಡ ಎಲಿಫೆಂಟಿಗೆ ಇರುವೆ ಆ್ಯಂಟ್ ಕಚ್ಚಿದರೆ ಇಷ್ಟು ಬೊಬ್ಬೆ ಇಡಬೇಕಾ ಅಂತ ಕೇಳ್ತಾಳೆ. ಹೇಳ್ತಾಳೆ, ನನಗೆ ಯಾಕೋ ಡೌಟ್ ಬರ್ತಿದೆ ಅಂತ. ನಂತರ ಐಶ್ವರ್ಯ ವಿಡಿಯೋ ಮಾಡ್ತಾ ಬರ್ತಿರ್ತಾಳೆ. ಅವಳಿಗೆ ಆ ಮನೆಯನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಮೈ ಗಾಡ್, ವಿಕ್ರಮ್ ಇಷ್ಟೊಂದು ರಿಚ್ ಲೈಫ್ ಎಂಜಾಯ್ ಮಾಡ್ತಿದ್ದೇನಾ, ಇದು ಬಂಗ್ಲೆ ಥರ ಇದೆ ಮನೆ ಅಂತ ಒಬ್ಬಳೇ ಮಾತಾಡ್ತಾ ಇರ್ತಾಳೆ. ಇದ್ದಲ್ಲಿಗೆ ಬಾಲ ಮುನ್ನ ಬರ್ತಾರೆ. ಬಾಲ ಮೊಬೈಲನ್ನು ತಡೆದು ಹೇಳ್ತಾನೆ, ನೀನು ಇಲ್ಲಿ ಶೂಟ್ ಮಾಡುವಂಗಿಲ್ಲ, ನೀನು ಶೂಟ್ ಮಾಡಿದರೆ ನಿಮ್ಮನ್ನು ನಾವು ಶೂಟ್ ಮಾಡ್ತೇವಂತ ಹೇಳ್ತಾನೆ. ಆಗ ಐಶ್ವರ್ಯ ಮೊಬೈಲನ್ನು ಬಾಲನಿಗೆ ಕೊಟ್ಟು ಬಟ್ಟೆಯನ್ನೆಲ್ಲ ಸರಿ ಮಾಡಿ ನಂದು ಸಹ ವೀಡಿಯೋ ಮಾಡಿ ಅಂತ ಅವರ ಹತ್ರ ಹೇಳ್ತಾಳೆ. ಫೋನನ್ನು ವಾಪಸ್ ಐಶ್ವರ್ಯನಿಗೆ ಕೊಡ್ತಾನೆ. ನಂತರ ಹೇಳ್ತಾನೆ, ನಾನು ಹೇಳಿದ್ದು ವಿಡಿಯೋ ರೆಕಾರ್ಡಿಂಗ್ ಅಲ್ಲ ಶೂಟ್ ಮಾಡೋದಂತ, ನಾನು ಹೇಳಿದ್ದು ಗನ್ನಲ್ಲಿ ನಾವು ಫೋ ನಿಮ್ಮನ್ನು ಶೂಟ್ ಮಾಡ್ತೇನೆ ಅಂತ ಹೇಳಬೇಕಾದ್ರೆ ಐಶ್ವರ್ಯನಿಗೆ ಭಯ ಆಗುತ್ತೆ. ಆಗ ಮೊನ್ನೆ ಹೇಳ್ತಾನೆ, ಇಲ್ಲಿ ವಿಡಿಯೋ ಎಲ್ಲ ಶೂಟ್ ಮಾಡಲಿಕ್ಕಿಲ್ಲ ಅಂತ ಹೇಳ್ತಾನೆ. ಮಾಡಿಕೊಂಡು ಕೆಳಗೆ ಬಾ ಅಂತ ಹೇಳಬೇಕಾದ್ರೆ ಆಯ್ತು ಅಂತ ಹೇಳ್ತಾಳೆ. ನಂತರ ಯೋಚನೆ ಮಾಡ್ತಾಳೆ, ವೇದ ಹಳ್ಳಕ್ಕೆ ಬೀಳ್ತಾಳೆ ಅಂತ ಅಂದ್ಕೊಂಡೆ, ಆದರೆ ಅವಳು ರಿಚ್ ಲೈಫನ್ನು ಲೀಡ್ ಮಾಡ್ತಾಳೆ ಅಂತ ಹೇಳ್ಕೊಂಡು ಕೆಳಗೆ ಬರ್ತಾಳೆ. ನಮಗೆ ಕುಡಿಯುವುದಕ್ಕೆ ಏನೂ ಬೇಡ, ನಾವು ಮನೆಯಲ್ಲೇ ಮುಗಿಸ್ಕೊಂಡು ಬಂದಿದ್ದೇವೆ, ನೀನು ಹೇಗಿದ್ದೀಯಾ ಪುಟ್ಟಿ ಅಂತ ವೇದಳನ್ನು ತುಂಬ ಪ್ರೀತಿಯಿಂದ ಕೇಳಿದಾಗ ವೇದ ಹೇಳ್ತಾಳೆ, ನನಗೇನಾಗಿದೆ, ನಾನು ಇಲ್ಲಿ ತುಂಬ ಖುಷಿಯಿಂದ ಸಂತೋಷದಿಂದ ಇದ್ದೇನಂತ ಹೇಳ್ತಾಳೆ. ಕೇಳ್ತಾಳೆ, ನಿನಗೆ ಯಾರು ಹೊಡೆಯುದು ಬಡಿಯುದು ಮಾಡಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಹೊಡೆಯುವ ಧೈರ್ಯ ಯಾರಿಗಿದೆ, ನನ್ನನ್ನು ಮುಟ್ಟಿದರೆ ವಿಕ್ರಮ್ ಸುಮ್ಮನೆ ಬಿಡ್ತಾನ, ಅವರ ಮೂಗನ್ನೇ ಪಂಚರ್ ಮಾಡಿ ಬಿಡ್ತಾನೆ ಅಂತ ಹೇಳ್ತಾಳೆ. ನಿನ್ನ ಮೇಲೆ ಲವ್ ಅಂತ ಹೇಳಬೇಕಾದ್ರೆ ವೇದ ಹೇಳ್ತಾಳೆ, ಗಂಡ ಹೆಂಡತಿ ಅಂದರೆ ಹಾಗೇನೆ ಅಲ್ವಾ, ನನ್ನ ಹತ್ರ ಒಂದು ಚೂರು ಕೆಲಸ ಸಹ ಮಾಡಲಿಕ್ಕೆ ಬಿಡಲ್ಲ ಅಂತ ಹೇಳ್ತಾಳೆ. ಹೂ ಹೂವಿನ ಥರ ನೋಡ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಮುಖದಲ್ಲಿ ಒಂದು ನಗು ಬರುತ್ತೆ. ಅವಳಷ್ಟಕ್ಕೆ ಅವಳು ಮುಗುಳು ನಗ್ತಾ ಇರ್ತಾಳೆ. ವೇದ ಹೇಳ್ತಾಳೆ, ನಾನು ಸ್ಟೆಪ್ ಮೇಲೆ ಬರಬೇಕಾದ್ರೆ ಜಾರಿ ಬಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಬಿದ್ದದಕ್ಕೆ ಹಾಸ್ಪಿಟಲಿಂದ ಡಾಕ್ಟರ್ನನ್ನೇ ಇಲ್ಲಿಗೆ ಕರೆಸ್ಕೊಂಡ್ರು, ನಾನಂದರೆ ನನ್ನ ಗಂಡನಿಗೆ ತುಂಬ ಪ್ರೀತಿ ಅಂತ ಹೇಳ್ತಾಳೆ. ವಿಕ್ರಮ್ ಹೇಳ್ತಾನೆ, ನೀನು ಮಾತಾಡಿದ್ದು ಸಾಕು, ಅವರಿಗೆ ಕುಡಿಲಿಕ್ಕೆ ಏನಾದರೂ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ವೇದ ಆಯ್ತು ಅಂತ ಹೇಳ್ತಾಳೆ. ನಂತರ ಉಮಾ ತೆಗೆದುಕೋ ಅಂತ ಅವಳಿಗೆ ಬೆ ಇಷ್ಟವಾದ ತಿಂಡಿಗಳನ್ನೆಲ್ಲ ತಂದಿರ್ತಾರೆ. ಆಗ ವೇದ ಹೇಳ್ತಾಳೆ, ಇದೆಲ್ಲ ನನಗೆ ಯಾಕಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ನಾವು ಮೊದಲ ಬಾರಿಗೆ ನಿಮ್ಮ ಮನೆಗೆ ಬರ್ತಿದ್ದೇವೆ ಅಂತ ಹೇಳಿದಾಗ ಆಯ್ತಂತೇಳಿ ಅವಳು ತಗೊಳ್ತಾಳೆ.
ದೇವಕಿ ಹತ್ರ ಹೇಳ್ತಾಳೆ, ಇದು ಮನೆ ಎಷ್ಟು ಗ್ರ್ಯಾಂಡಾಗಿ ಇದೆ ಅಂದರೆ ಮೇಲ್ಗಡೆ ರೂಮಲ್ಲಿ ಒಂದು ದೊಡ್ಡದು ಲೈಟ್ ಇದೆ, ಅದು ತುಂಬ ಗ್ರ್ಯಾಂಡಾಗಿದೆ, ನಾವೇನಾದರೂ ತಗೊಳ್ಬೇಕಂದ್ರೆ ನಾವು ನಮ್ಮ ಮನೆಯೇ ಮಾರಬೇಕಾಗುತ್ತೆ ಅಂತ ಹೇಳ್ತಾಳೆ. ನಾನು ಇವಾಗಲೇ ನೋಡಿ ಬರ್ತೇನೆ ಅಂತ ಹೇಳ್ತಾಳೆ. ನಂತರ ಬಾಲ ಮತ್ತು ಮುನ್ನ ಹೇಳ್ತಾಳೆ, ಏ ಬಡ್ಡಿ, ಈ ಮನೆಯಲ್ಲಿ ಎಲ್ಲಿಂದಲ್ಲಿ ಹೋಗಲಿಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ದೇವಕಿ ಹೇಳ್ತಾಳೆ, ನಾನು ವೇದ ಎಂತ ಮಾಡ್ತಾಳೆ ಅಂತೇಳಿ ಅವಳಿಗೆ ಸಹಾಯಕ್ಕೆ ಅಂತ ಹೋಗ್ತೇನೆ ಅಂತ ದೇವಕಿ ಹೇಳ್ತಾಳೆ. ಆಯ್ತಂತ ತಲೆ ಆಡಿಸ್ತಾರೆ. ನಂತರ ವಿಕ್ರಮ್ ಹೇಳ್ತಾನೆ ಜಯಣ್ಣ ಮತ್ತು ಉಮಾನಿಗೆ, ನೀವು ಇಲ್ಲೇ ಕೂತೀರಿ, ನನಗೆ ಸ್ವಲ್ಪ ಕೆಲಸ ಇದೆ, ಈಗ ಬರ್ತೇನೆ ಅಂತ ಹೇಳ್ತಾನೆ. ಹೊರಡ್ತಾನೆ. ನಂತರ ಜಯಣ್ಣ ಹೇಳ್ತಾರೆ, ನಾನು ಒಂದು ನಿಮಿಷ ಬಂದೆ ಅಂತೇಳಿ ಅವರು ಸಹ ವಿಕ್ರಮ್ ಹಿಂದೆಯೇ ಹೋಗ್ತಾರೆ. ವಿಕ್ರಮ್ನನ್ನು ಹಿಂದೆಯಿಂದ ಬಂದು ಅಳಿಯಂದ್ರೆ ಅಂತ ಕರೆದಾಗ ವಿಕ್ರಮ್ ಹಿಂದೆ ತಿರುಗಿ ತುಂಬ ಖುಷಿಯಿಂದ ಅವರನ್ನೇ ನೋಡ್ತಾನೆ. ಹೇಳ್ತಾರೆ, ನಿಮ್ಮನ್ನೇ ಕರೆದದ್ದು ಅಂತ ಹೇಳ್ತಿರ್ಬೇಕಾದ್ರೆ ಮಾವ ಅಂತ ಕರಿಬೇಕಲ್ವಾ, ಒಂಥರ ಮಜಾ ಇರುತ್ತೆ ಅಂತ, ಏನು ಹೇಳಿ ಅಂತ ಹೇಳ್ತಾನೆ. ನಾವು ವೇದನನ್ನು ಒಂದು ಒಳ್ಳೆ ಹುಡುಗನಿಗೆ ಮದುವೆ ಮಾಡಬೇಕಂತ ಅಂದ್ಕೊಂಡಿದ್ವಿ, ಆದರೆ ನೀವು ಕೆಟ್ಟವರು ಅಲ್ಲ ಅಂತ ಹೇಳ್ತಾನೆ. ಜೀವನದಲ್ಲಿ ಸಾಕಷ್ಟು ನೊಂದಿದ್ದಾಳೆ, ಆದರೆ ಅವಳು ಇಲ್ಲಿ ಯಾಕಾದರೂ ಬಂದೆ ಅಂತ ಅವಳಿಗೆ ಆಗಬಾರ್ದು, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅವಳಿಗೆ ನೋವು ಕೊಡುವ ಉದ್ದೇಶ ನನ್ನಲ್ಲಿ ಇಲ್ಲ ಮಾವ ಅಂತ ಹೇಳಿದಾಗ, ಆದರೂ ನೀವು ಅವಳ ಅಪ್ಪನಿಲ್ಲದೆ ತಾಳಿ ಕಟ್ಟಿದ್ದು ಅಂತ ಹೇಳ್ತಾರೆ. ಬಂದಿರುವುದು ಸತ್ಯ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ಅವಳ ತಂದೆ ಹಳೆಯದನ್ನೆಲ್ಲ ಕೆದಕೋಕ್ಕೆ ಬಂದಿಲ್ಲ, ನನ್ನ ಮಗಳ ಲೈಫ್ ಚೆನ್ನಾಗಿರಬೇಕು ಅಂತ ಬಯಸುತ್ತಿದ್ದೇನೆ ಅಂತ ಹೇಳ್ತಾರೆ. ಮನೆಗೇನು ಬಂದಾಯಿತು, ನಿಮ್ಮ ಕೈಯಲ್ಲಿ ಪ್ರೀತಿ ಕೊಡಲಿಕ್ಕೆ ಸಾಧ್ಯವಾಗದಿದ್ದರೆ ಅವಳಿಗೆ ಗೌರವನಾದರೂ ಕೊಡಿ ಅಂತ ಹೇಳ್ತಾರೆ. ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಅವಳು ಖಂಡಿತ ಸಹಿಸಲ್ಲ ಅಂತ ಜಯಣ್ಣ ವಿಕ್ರಮನ ಬಳಿ ಹೇಳ್ತಾರೆ. ವಿಕ್ರಮ್ಗೆ ಹೇಳ್ತಾರೆ, ದ್ವೇಷ ಮತ್ತು ಹಠ ಒಳ್ಳೆಯದಲ್ಲ ಅಂತ ಹೇಳ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನಾನು ಯಾಕೆ ಅವಳನ್ನು ದ್ವೇಷ ಮಾಡಲಿ ಅಂತ, ಅವಳೇ ನನ್ನನ್ನು ದ್ವೇಷ ಮಾಡ್ತಿರುವುದಂತ ಹೇಳ್ತಾನೆ. ದ್ವೇಷ ಅಲ್ಲಪ್ಪ, ಅವಳ ಅಪ್ಪನಿಲ್ಲದೆ ನೀನು ತಾಳಿ ಕಟ್ಟಿದ್ಯಲ್ವಾ, ಅದಕ್ಕೆ ಅದನ್ನು ಕರಗಿಸುವ ಮನಸ್ಸು ನೀನು ಮಾಡಬೇಕು ಅಂತ ಹೇಳ್ತಾರೆ. ವಯಸ್ಸು ತುಂಬ ಕಡಿಮೆ, ಅದು ಬೇಗ ಕರಗಿ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಹೇಳ್ತಾನೆ, ನೀವು ಚೆನ್ನಾಗಿ ಹೇಳಿದ್ದೀರಿ, ಕೋಪ ಕಡಿಮೆ ಇದೆ, ತುಂಬಾ ಕೋಪ ಇದೆ, ನನ್ನಿಂದ ಕರಗಿಸಲು ಸಾಧ್ಯನಾ ಅಂತ ಕೇಳ್ತಾನೆ. ಹೋದರೆ ನನಗೆ ಚುಚ್ಚಕ್ಕೆ ಬರ್ತಾಳೆ, ಅವಳ ಕೋಪವನ್ನು ನಾನು ಹೇಗೆ ಕರಗಿಸಲಿ ಅಂತ ಹೇಳ್ತಾನೆ. ಜಯಣ್ಣ ಹೇಳ್ತಾರೆ ಪ್ರೀತಿಯಿಂದ ಅಂತ. ವಿಕ್ರಮ್ ಜಯಣ್ಣನ ಮುಖವನ್ನೇ ನೋಡ್ತಾನೆ. ಜಗತ್ತಿನಲ್ಲಿ ಪ್ರೀತಿಗೆ ಕರಗದ ಜೀವವೇ ಇಲ್ಲ ಅಂತ ಹೇಳ್ತಾರೆ ಜಯಣ್ಣ. ಎಲ್ಲರಿಗೂ ಪ್ರೀತಿಯ ಅವಶ್ಯಕತೆ ಇದೆ. ಕೋಪದಲ್ಲಿದ್ದ ದುರ್ಗೆನ ಸಮಾಧಾನ ಮಾಡಲಿಕ್ಕೆ ಆಗೋದು ಶಿವನಿಗೆ ಮಾತ್ರ ಅಂತ ಹೇಳ್ತಾರೆ. ಕೋಪವನ್ನು ನುಂಗುವ ಶಿವ ನೀವು ಆಗಬೇಕು, ಅವಳ ಕೋಪ ಏನಂತ ಅವಳ ಜಾಗದಲ್ಲಿ ನಿಂತರೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಅವಳ ಬದುಕಿಗೆ ಅಪಾರವಾದ ಪ್ರೀತಿ ಕೊಟ್ಟು ಅವಳ ಬದುಕಿಗೊಂದು ಅರ್ಥ ಕೊಡಿ ಅಳಿಯಂದ್ರೆ ಅಂತ ಜಯಣ್ಣನವರು ವಿಕ್ರಮ್ನ ಹತ್ರ ಕೇಳ್ತಾರೆ. ಧೈರ್ಯ ಇದೆ, ಬುದ್ಧಿವಂತಿಕೆ ಇದೆ, ಸಾಮರ್ಥ್ಯವಿದೆ, ಎಲ್ಲ ಇದೆ, ಆದರೆ ಅವಳ ಒಟ್ಟಿಗೆ ನಿಲ್ಲುವ ಒಂದು ಗಂಡು ಜೀವ ಇಲ್ಲ ಅಂತ ಹೇಳ್ತಾರೆ. ಯಾರೂ ಇಲ್ಲ, ಅವಳ ನೋವಿಗೆ ಸ್ಪಂದಿಸುವ ಹೆಗಲು ನೀವಾಗಬೇಕು ಅಂತ ಜಯಣ್ಣ ವಿಕ್ರಮ್ನ ಬಳಿ ಹೇಳ್ತಾರೆ. ಏನೇ ತಪ್ಪು ಮಾಡಿದ್ರು ಅವಳನ್ನು ಕ್ಷಮಿಸಿ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಜಯಣ್ಣ ವಿಕ್ರಮ್ಗೆ ಕೈ ಮುಗಿಯುತ್ತಾರೆ. ಜಯಣ್ಣ ಕೆಳಗೆ ಬರಬೇಕಾದ್ರೆ ವಿಕ್ರಮ್ ದೊಡ್ಡವರೇ ಅಂತ ಜಯಣ್ಣನ್ನು ಕರೆದು ಜಯಣ್ಣನ ಹತ್ರ ಹೇಳ್ತಾನೆ, ನೀವೇನು ಹೆದರಬೇಡಿ, ನಿಮ್ಮ ಮಗಳನ್ನು ನಾನು ಚೆನ್ನಾಗಿ ಸಖತ್ತಾಗಿ ನೋಡ್ತೇನೆ ಅಂತ ಹೇಳಬೇಕಾದ್ರೆ ಜಯಣ್ಣನಿಗೆ ತುಂಬ ಖುಷಿಯಾಗುತ್ತೆ. ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ.